ಗೌಡ್ರೆ, ನಾನು ಭಾಳ ಸ್ಪೆಸಿಫಿಕ್ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಕೇಳಿ.
ನೀವು ರಫೇಲ್ ಅಂತ ಬರ್ತಾರೆ, ರಫೇಲ್ಗೆ ಬರೋಣ.
ಆಯಿತು, ಚರ್ಚೆ ಮಾಡ.
ಬೇರೆ ಇನ್ನೇನೋ ಅದು ಮುಡ ಅಂತ ಹೇಳ್ತೀರಾ. ನಾನು ಆ ಮುಡಾಗೂ ನಾನು ನೂರಾರು ಬಾರಿ ಡಿಬೇಟ್ ಮಾಡಿಬಿಟ್ಟಿದ್ದೀನಿ.
ಇವತ್ತು ಈ ಸಬ್ಜೆಕ್ಟ್,
ನಾನು ಈ ಸಬ್ಜೆಕ್ಟ್ ಬಗ್ಗೆ ನಾನು ಮಾತನಾಡೋದಾದರೆ, ಇವ್ರು ಹೇಳ್ತಿರೋದು ಲೋಕಸಭೆಯಲ್ಲಿ ಅಷ್ಟೆಲ್ಲ ಮಾತಾಡೋಕ್ಕೆ ಅವಕಾಶ ಇದೆ ಅವ್ರಿಗೆ.
ಇವತ್ತು ಈ ವಿಷಯದ ಬಗ್ಗೆ ಮಾತಾಡ.
ಅವರು opposition leader of the opposition ಇವರು, ಅಲ್ಲಿ ಯಾಕೆ ಮಾತಾಡೋದು ಅಂತ ಒಂದು ಇರಲಿ, ಅವ್ರು ಬೀದಿಲೇ ಮಾತಾಡಲಿ.
ಓಕೆ,
ನಾಳೆ ಬಂದು ಮೈಸೂರು ಬ್ಯಾಂಕ್ ಸರ್ಕಲ್ ನಿಂತ್ಕೊಂಡು ಅವ್ರು ಮಾತಾಡಿದ್ರು ನಂದು ಇದೇ ಪ್ರಶ್ನೆ.
ವಿರೋಧ ಪಕ್ಷದ.
ನಾನು ಕೇಳೋದು, ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ನಿಮ್ಮ ಮುಂದೆ ನಡೆ ಏನು? ನೀವೀಗ ಇಲ್ಲಿ ಜನತಾ ನ್ಯಾಯಾಲಯದ ಮುಂದೆ ಬರ್ತಾ ಇದ್ದೀರಿ.
ಹೌದು,
ಎಲೆಕ್ಷನ್ ಕಮಿಷನ್ ಅತೀತ ಅಂತ ನಾನು ಭಾವಿಸಿಲ್ಲ.
ಕರೆಕ್ಟ್
ಚುನಾವಣೆ ನಡೆಸಬೇಕು, ದೇಶದಲ್ಲಿ ಒಂದು ಎಲೆಕ್ಟೆಡ್ ಗೌರ್ಮೆಂಟ್ ಬರಬೇಕು ಅಂದರೆ ಅದು ಒಂದು ವಾಹಿನಿ, ಒಂದೊಂದು ದಾರಿ.
ಕರೆಕ್ಟ್, ಹೌದು.
ಆ ದಾರಿ ಎಲ್ಲ ಸರ್ವಸಮ್ಮತ ಒಪ್ಪಿರ್ತಕ್ಕಂಥ ಒಂದು ದಾರಿಯ ಬಗ್ಗೆ ಗಂಭೀರ ಪ್ರಶ್ನೆಗಳೆದ್ದಿದೆ. How authenticated this thing ಅಂತ.
ಈಗ ನೋಡಿ, ಮಾನ್ಯ Rahul Gandhi ಇವತ್ತು ಬಹಿರಂಗಪಡಿಸಿರ್ತಕ್ಕಂಥ ಎಲ್ಲ ಸಾಕ್ಷಿಗಳು
ಹ್ಞೂ
ಚುನಾವಣಾ ಆಯೋಗದ ಬಳಿ ಇದ್ದಾವೆ.
ಹ್ಞೂ
ಅಲ್ಲಿರ್ತಕ್ಕಂತಹ ಮಾಹಿತಿಯನ್ನೇ ನಾವು ಕ್ರೋಢೀಕರಿಸಿ ವಿಂಗಡಿಸಿ ಇವತ್ತು ಈ ಮಾಹಿತಿಯನ್ನು ಹೊರಗಡೆದೀವಿ, ಕಳಿಸಿದ್ದೀವಿ.
ಹ್ಞೂ ಹ್ಞೂ ದೇಶದ ಚುನಾವಣಾ ವ್ಯವಸ್ಥೆಯ ಮೇಲೆ ಅಪನಂಬಿಕೆ ಬರುವಂತೆ, ಅವ್ರ ಬಗ್ಗೆ ಒಂದು ರೀತಿಯಲ್ಲಿ ಗಂಭೀರವಾಗಿರತಕ್ಕಂಥ ಅನುಮಾನ ಮೂಡುವಂತೆ Rahul Gandhi ಪ್ರಶ್ನೆ ಎತ್ತಿರೋದು.
ಆಯಿತು, ಹೌದು ಹೌದು ಹೌದು
ಅಟ್ the same time ಆ ಒಂದು ಇಡೀ ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆಯನ್ನೇ ಪಣಕ್ಕಿಟ್ಟು ಮಾತಾಡ್ತಾ ಇರ್ತಕ್ಕಂಥ ವಿಚಾರ.
ಹೌದು, ನಿಜ.
ಇದೇನು ಸರಳ ವಿಚಾರ ಅಲ್ಲ ಗೌಡ್ರೆ ಇದು.
ಸರಳ ವಿಚಾರ ಅಲ್ಲ ಇದು, ಇದು ಬಹಳ ಗಂಭೀರವಾದ, ಹೌದು ನೋಡಿ, ಗಂಭೀರವಾದ ವಿಚಾರ ಇದು, ಗಂಭೀರವಾದ ವಿಚಾರ, ಹುಡುಗಾಟ ಅಲ್ಲ.
ನಾವೆಲ್ಲ ಆಯ್ಕೆ ಮಾಡಿದೇವಪ್ಪ ಪ್ರಧಾನಿನ ಅಂದಾಗ ಅದು ಆಯ್ಕೆನೇ ಸುಳ್ಳು ಅಂತ ಆಗ್ಬಿಟ್ರೆ ಅವ್ರು ಹೇಳ್ತಿರೋದು ಹಂಗೆ ತಾನೇ. ಈಗ ಹುಡುಗಾಟ ಅಲ್ಲ ಇದು.
ನೋಡಿ, ಚುನಾವಣಾ ಆಯೋಗ ಅನ್ನೋದು ನ್ಯಾಯಸಮ್ಮತವಾಗಿ ಪಾರದರ್ಶಕವಾಗಿ ಚುನಾವಣೆಯನ್ನು ಮಾಡಬೇಕು.
ಹ್ಞೂ
ಪ್ರತಿಯೊಬ್ಬ ನಾಗರಿಕನ ಹಕ್ಕು ಮತ ಚಲಾವಣೆ ಮಾಡುವಂಥದ್ದು. ಆ ಮತ ಚಲಾವಣೆ ಮಾಡ್ಲಿಕ್ಕಾಗ್ದಂಗೆ ಮತಗಳತನ ಮಾಡುವಂಥದ್ದು ಚುನಾವಣಾ ಆಯೋಗ ಮತ್ತು ಬಿಜೆಪಿ ಜೊತೆ ಸೇರಿ ಕೈ ಸೇರಿಸಿ ಈ ಚುನಾವಣೆಯನ್ನು 2024 ಚುನಾವಣೆಯನ್ನು ಮಾಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಸಾಕ್ಷಿಯಾಗಿ ನಾವು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮಾಹಿತಿ ಕೊಟ್ಟಿದ್ದೀವಿ.
ಮಹದೇವಪುರ ವಿಧಾನಸಭಾ ಕ್ಷೇತ್ರ.
ಈಗ BLO ವಿಷಯ ಬಿಜೆಪಿ ವಕ್ತಾರರು ಮಾತಾದ್ರು.
ಹ್ಞೂ
BLO ನಿಮ್ಗೆ ಏನು ಮಾಡ್ತಾರೆ ಅವರು, ಒಂದು ಡ್ರಾಫ್ಟ್ ರೋಲ್ ಅಂತ ಹೇಳಿ ನಿಮಗೆ ಅಕ್ಟೋಬರಲ್ಲಿ ಕೊಡ್ತಾರೆ ಚುನಾವಣಾ ಆಯೋಗ. ಡ್ರಾಫ್ಟ್ ರೋಲ್ ಮುಖಾಂತರ ನಾವು ಅಕ್ಟೋಬರ್ ನವೆಂಬರಲ್ಲಿ BLOಗಳು ಕೆಲಸ ಮಾಡ್ತಾರೆ. ಕೆಲಸ ಮಾಡಿ ಅದಕ್ಕೆ ಅಡಿಷನ್ನು, ಡಿಲಿಷನ್ನು, ಫಾರ್ಮ್ 6 ಎಲ್ಲ ಕೊಡ್ತಾರೆ.
ಹ್ಞೂ
ನಿಮಗೆ ಜನವರಿನಲ್ಲಿ ಅವ್ರೇನು ಮಾಡ್ತಾರೆ, ಫೈನಲ್ ರೋಲ್ ಅಂತ ಕೊಡ್ತಾರೆ.
ಹ್ಞೂ
ಡ್ರಾಫ್ಟ್ ರೋಲ್ ಆದಮೇಲೆ ಒಂದು ಫೈನಲ್ ರೋಲ್ ಅಂತ ಕೊಡ್ತಾರೆ.
ಹ್ಞೂ ಹ್ಞೂ
ಅದಾದ ಮೇಲೆ ಚುನಾವಣಾ ದಿನಾಂಕಗಳು ಘೋಷಣೆ ಆಯಿತು, ಮತ್ತು ಎಲ್ಲ ಪ್ರಕ್ರಿಯೆಗಳಾಗೋದು, BLO ಕೆಲಸ ಮುಗ್ದೋಗಿತ್ತು.
ಹ್ಞೂ
ಇವ್ರೇನು ಮಾಡಿದ್ರು, ಫೈನಲ್ ಎಲೆಕ್ಷನ್ ಅನೌನ್ಸ್ ಆಗಿ ಇನ್ನು ಎಲೆಕ್ಷನ್ 15 ದಿನ ಇರ್ಬೇಕಾದ್ರೆ ಎಲ್ಲ ಯಾರ್ಯಾರು ಅಭ್ಯರ್ಥಿಗಳು ಅವ್ರಿಗೆ ಒಂದು ವೋಟರ್ ಲಿಸ್ಟ್ ಕೊಟ್ಟರು.
ಹ್ಞೂ ಓಕೆ.
ಆ ವೋಟರ್ ಲಿಸ್ಟಲ್ಲಿ ಜನವರಿಲಿ ಕೊಟ್ಟ ವೋಟರ್ ಲಿಸ್ಟ್ಗೂ ಆ ವೋಟರ್ ಲಿಸ್ಟ್ಗೂ ಅಜಗಜಾಂತರ ವ್ಯತ್ಯಾಸ.
ಅವಾಗೇನು ಕಾಂಗ್ರೆಸ್ ಏನು ಮಾಡ್ತಾ ಇದ್ರಿ ಆಗ?
ಕೇಳಿ ನಾನು ಹೇಳ್ತೀನಲ್ಲ, ನಾನು ಅದು ನಿಮ್ಗೆ ಅದನ್ನೇ ಹೇಳ್ತಾ ಇದ್ದೀನಿ. ಚುನಾವಣೆಗೆ ನಾನು 15 ದಿನ ಇದೆ, ನಾವು ಚುನಾವಣೆ ಮಾಡಬೇಕೇ ಹೊರತು ಅವಾಗ ನಾವು ಏನು ಗೊತ್ತಾ, 32,000 ಓಟ್ಗಳು ಈಗ ಮಹದೇವಪುರದಲ್ಲಿ ಏನು ಆ್ಯಡ್ ಆಗಿದೆ, 31,000 32,000 ಓಟ್ಗಳು.
ಓಕೆ. 32,000 ಕೇಸು. ಹ್ಞೂ.
ಸಿ ಅದು 33,600 ಅದನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ.
ಫಾರ್ಮ್ ನಂಬರ್ 6 ಹಾಕ್ಬೇಕಾದ್ರೆ ಅಕ್ರಮ ಆಗಿತ್ತು ಅಂತೇಳಿ. ಹ್ಞೂ ಹ್ಞೂ
ಸಿ ಎಲ್ಲ ಈಗ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಮಾಡಬೇಕಾಗಿತ್ತು ಜನರು ಕೊಡೋಕೆ ಮುಂಚೆ. ಒಂದು ಒಂದು ಅದು ಒಂದು ಭಾಗ ಒಂದು ಇರಲಿ.
ಹ್ಞೂ
ನಾವೇನು ಹೇಳ್ತಾ ಇದೀವಿ, ಒಂದು ಕಡೆಗೆ ಒಂದಕ್ಕಿಂತ ಹೆಚ್ಚು ಕಡೆ ಆ ವಿಧಾನಸಭಾ ಕ್ಷೇತ್ರದ ಒಂದೇ ವಿಧಾನಸಭಾ ಕ್ಷೇತ್ರದಲ್ಲಿ 11,965 ಜನ ಮತದಾರರಿದ್ದಾರೆ.
ಹ್ಞೂ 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 ಹ್ಞೂ
ಹೆಂಗೆ, ಯಾಕೆ? ಸೊ ಎಲೆಕ್ಷನ್ ಚುನಾವಣಾ ಆಯೋಗ ಏನು ಮಾಡ್ತಾ ಇದೆ? ನಿಮ್ಮ ಜವಾಬ್ದಾರಿನೇ ಅದಲ್ವಾ?
ಹ್ಞೂ
ಒಬ್ಬ ಓಟಿಗೆ ಒಬ್ಬನ ವ್ಯಕ್ತಿಗೆ ಒಂದೇ ಓಟು ಹಂಗಿರ್ಬೇಕಾದ್ರೆ, ಇಷ್ಟು ತಾಂತ್ರಿಕತೆಯಲ್ಲಿ ನಾವು ಜಾಸ್ತಿ ಬೆಳೆದಿರ್ಬೇಕಾದ್ರೆ ನಾವು ಕೇಳ್ತಾ ಇದೀವಿ ನಿಮ್ಮನ್ನೇನು ಕೇಳಿದ್ವಿ ನಾವು ಪಾರದರ್ಶಕವಾಗಿರ್ಲಿ ಅಂತ.
ಓಕೆ.
ನಮಗೆ ಒಂದು ಡೇಟಾವನ್ನು ಕೊಡಿ, ಈ ಡೇಟಾ ಕೊಡಿ ನಮಗೆ.
ಹ್ಞೂ.
ಇಂಟರ್ನೆಟ್ ಈ ಸಾಫ್ಟ್ವೇರ್ ಇರ್ತಕ್ಕಂಥ ಡೇಟಾ ಕೊಟ್ಟರೆ ನಮಗೆ, PDF ಫಾರ್ಮೆಟಲ್ಲಿ ಕೊಟ್ಟರೆ ನಮಗೆ, ಸಾಫ್ಟ್ ಕಾಪಿನಲ್ಲಿ ಕೊಟ್ಟರೆ ನಾವು ಅನಲೈಸ್ ಮಾಡ್ಬೋದು.
ಓಕೆ. ಫೈನ್.
ನೀವೇನು ಮಾಡ್ತಾ ಇದ್ದೀರಿ ಇವಾಗ? ಇವಾಗ ಬಂದಿರ್ತಕ್ಕ ಮಾಹಿತಿ ಏನಂದರೆ, ನಿನ್ನೆಯಿಂದ ಆನ್ಲೈನಲ್ಲಿ ಎಲ್ಲ ಡೇಟಾ ಎರೇಸ್ ಆಗ್ತಾ ಇದೆ ಅಂತ ಮಾಹಿತಿ ಒಂದು ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಇವತ್ತು ಇನ್ನೊಂದು ಯಾವುದೋ ಒಂದು ಪ್ರತಿಷ್ಠಿತ ಚಾನಲ್ ತಮ್ಮ ಥರದವರೇ ಒಬ್ಬರು ಹೋಗಿ ಅಲ್ಲಿ ಒಂದು ಸರ್ವೆ ಮಾಡಿದ್ದಾರೆ.
ಓಕೆ.
10 by 10 ಚಿಕ್ಕದ 10 ಒಂದು ಒಂದು ಬಾತ್ರೂಮ್ ಮಾಧವಪುರದಲ್ಲಿ ಒಂದು ಶೌಚಾಲಯ,
ಹ್ಞೂ. ಮಹದೇವಪುರದಲ್ಲಿ. ಹ್ಞೂ. ನಾವು ಬರ್ತೀವಿ, ಓಟ್ ಹಾಕ್ತೀವಿ, ಮತ್ತು ಬಾಂಗ್ಲಾದೇಶಕ್ಕೆ ಒರಿಸ್ಸಾಗ ಹೋಗ್ಬಿಡ್ತೀವಿ ನಾವು.
ಅದೇ ಶೌಚಾಲಯದಷ್ಟಂತಹ ಜಾಗದಲ್ಲಿ, ಒಂದು ಶೌಚಾಲಯ ಇರತಕ್ಕಂಥ ಜಾಗದಲ್ಲಿ 80 ಜನ ಮತದಾರರು ಆ ಲಿಸ್ಟಲ್ಲಿ ಇರ್ತಕ್ಕಂಥದ್ದು ಹೇಗೆ ಸಾಧ್ಯ?
ಓಕೆ. ಹ್ಞೂ
ಆಮೇಲೆ ಆ ಸಮಯ ಆ ಜಾಗ ಯಾರ್ದು? ಒಬ್ಬ BJP ನಾಯಕಂದು.
ಹ್ಞೂ.
ಆ ಜಾಗ BJP ನಾಯಕಂದು. ಆ BJP ನಾಯಕನ ಒಂದು ಶೌಚಾಲಯದಷ್ಟು ಜಾಗದಲ್ಲಿ 80 ಜನ ಮತದಾರರಿದ್ದಾರೆ ಅಂತ ಹೇಳಿ ಒಂದು ಪ್ರತಿಷ್ಠಿತ ಚಾನಲ್ ಇವತ್ತು ಅದನ್ನು ಬಹಿರಂಗಗೊಳಿಸಿದೆ.
ಓಕೆ. ಹ್ಞೂ
ಸಿ ಇದು ಏನು ತೋರಿಸ್ತದೆ? ಅಕ್ರಮ ಅಂತ ತೋರಿಸಲ್ವಾ? ಈಗ ಯಾರು ಹೊಣೆಗಾರಿಕೆ, ಯಾರು ಉತ್ತರ ಕೊಡಬೇಕು?
ಹ್ಞೂ
ಸಿ ನಾವು ಕಾಂಗ್ರೆಸ್ ಇಡೀ ದೇಶದಲ್ಲಿ ಒಂದು 25 ಕ್ಷೇತ್ರಗಳಲ್ಲಿ 30,000 ಅಂತರ್ಗಿಂತ ಕಮ್ಮಿ ಸೋತಿದ್ದೇವೆ ನಾವು ಈ ಸಲ ಲೋಕಸಭಾ ಚುನಾವಣೆಯಲ್ಲಿ.
ಹ್ಞೂ
ಆ 30 ಕ್ಷೇತ್ರಗಳಲ್ಲಿ ಸೋತಿದ್ರು BJP ಅವರು ಅಂತ ತಿಳ್ಕೊಳ್ಳಿ, ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗ್ತಿರ್ಲಿಲ್ಲ ಇವತ್ತು.
ಹ್ಞೂ
ಸಿ ಇದು ಗಂಭೀರವಾದ ಪ್ರಶ್ನೆ ಇದೆ. ನಾವು ಹುಡುಗಾಟಿಕೆ ಮಾಡ್ತಾ ಇರೋದು ಬೇಡ. ಇವತ್ತೇನು ಅಂಕಿಅಂಶ ಕೊಟ್ಟಿದ್ದಾರೆ Rahul Gandhi ಅವರು, ಚುನಾವಣಾ ಆಯೋಗ, ಕೇಂದ್ರ ಸರ್ಕಾರ, BJP ಪಕ್ಷ ಜನತೆಗೆ ಉತ್ತರ ಕೊಡಬೇಕು. ಕೇವಲ ನಮಗಲ್ಲ, ಕೇವಲ BJP ಕಾಂಗ್ರೆಸ್ಗಲ್ಲ, ವಿರೋಧ ಪಕ್ಷದವ್ರಿಗಲ್ಲ, ಜನತೆಗೆ ಉತ್ತರ ಕೊಡಬೇಕಾಗುತ್ತೆ.
ಹ್ಞೂ. ಇರ್ಷಾದ್ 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 ಇರ್ಷಾದ್. ಒಂದು ದೇಶದಲ್ಲಿ ಚುನಾವಣಾ ಆಯೋಗ ಅದು ಬಹಳ ಪವಿತ್ರ ಸ್ಥಾನ ಇದೆ ಅದಕ್ಕೆ.
ಹೌದು,
ಅವ್ರು ಏನು ಡಿಸೈಡ್ ಮಾಡ್ತಾರೋ ಅದೇ ದೇಶದ ಭವಿಷ್ಯ. ಅವ್ರು ಯಾವ ಥರ ಚುನಾವಣೆ ಕರೆಕ್ಟಾಗಿ ಮಾಡಿದ್ರೆ ಕರೆಕ್ಟು, ಅಥವಾ ರಾಹುಲ್ ಆರೋಪಿಸಂತೆ ಒಂದು ವೇಳೆ ತಪ್ಪಾಗಿದ್ದರೆ ತಪ್ಪೇನೆ, ತಪ್ಪು ಯಾರು ಮಾಡೋದು ತಪ್ಪೇನೆ.
ನಿಜ
ಅದರ ಫಲಾನುಭವಿಗಳು ಎಕ್ಸ್ ಪಕ್ಷ ಇರಲಿ, ನಾಳೆ ವೈ ಪಕ್ಷ ಇರಲಿ, ನಾಳೆ ಝಡ್ ಪಕ್ಷ ಇರಲಿ, ಇಡೀ ವ್ಯವಸ್ಥೆಗೇನೆ ಅದು ತೊಂದರೆ ಆಗುವಂಥ ಸ್ಥಿತಿಲಿ ನಿರ್ಮಾಣ ಆಗಿಬಿಡುತ್ತೆ. ನಿಮ್ಮ ಸ್ಟ್ಯಾಂಡ್ ಏನು ಈ ವಿಚಾರದಲ್ಲಿ? ನೀವು ಮೈತ್ರಿಯಿಂದ ಆಚೆ ಬಂದಿರ್ಬೋದು, ಒಂದು ರಾಜ್ಯದಲ್ಲಿ ಇವರು ಸಪೋರ್ಟ್ ಕೊಟ್ಟಿರ್ಬೋದು, ಸಪೋರ್ಟ್ ಇಲ್ಲದೆ ಇರ್ಬೋದು, ಬೇರೆ ವಿಚಾರ.
ಸರ್, ನಮ್ಮ ಸ್ಟ್ಯಾಂಡ್ ಏನಂದರೆ ಸದ್ಯಕ್ಕೆ ಅದೆಲ್ಲ ಸೆಕೆಂಡ್ರಿ.
Rahul Gandhi ಆರೋಪದ ಬಗ್ಗೆ ತಾವು ನಂಬುತ್ತಿದ್ದೀರಾ ಇದನ್ನು, ಅಥವಾ ಸುಳ್ಳು ಇದು ಕಟ್ಕತೆ ಅಂತ ಹೇಳ್ತಿದ್ದೀರಾ ಅಂತ?
ಇಲ್ಲ, ಇದು Rahul Gandhi ಮಾಡ್ತಾರೋ ಆರೋಪ ನಿಜಾನೇ, ಇದೇನು ತಪ್ಪೇನಿಲ್ಲ. ಏನಕ್ಕಂದ್ರೆ ಇದ್ದಕ್ಕಿದ್ದಂಗೆ ರಾಹುಲ್ ಗಾಂಧಿಗೆ ಜ್ಞಾನೋದಯ ಆಗಿದೆ ಇಲ್ಲ, ಅದು ನಮ್ಗೆ ಆಶ್ಚರ್ಯ ಬರ್ತಾ ಇದೆ. ಏನಕ್ಕಂದ್ರೆ ಕಳೆದ 6 ತಿಂಗಳಿಂದ ಅವ್ರಿಗೆ ಏನೋ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಇರಲಿಲ್ಲ.
ಅಲ್ಲ, ಡೇಟಾ ಸಿಕ್ಕಿ ಇಲ್ಲ, ಡೇಟಾನೇ ಏಳಡಿ ಡೇಟಾ ಕೊಟ್ಟಿದ್ರು ನಮಗೆ
ಟೈಮಿಂಗು
ಡೇಟಾ ಅನಲೈಸ್
ಸರ್,
ಅಂತ.
ಮಾಡ್ತಾ ಇದ್ವಿ, ಡೇಟಾ ಅನಲೈಸ್ ಮಾಡ್ತಾ
ಇವಾಗ ಆ ಡೇಟದ ಬಗ್ಗೆ Rahul Gandhi ಯಾರು? Opposition leader.
ಹ್ಞೂ
ಅಪೋಸಿಷನ್ ಲೀಡ್ರ್ ಅಂದರೆ ಎಲ್ಲರಿಗೂ ಲೀಡ್ರ್ ಅವರು, ಯಾವುದಾದ್ರೂ ಪಕ್ಷ ಇರಲಿ ಎಲ್ಲರಿಗೂ ಲೀಡ್ರ್ ಅಂದಮೇಲೆ ಲೀಡ್ರ್ ಥರ ಕೆಲಸ ಮಾಡಬೇಕು.
ಹ್ಞೂ
ಡೆಲ್ಲಿ ಎಕ್ಸಾಂಪಲ್ ತಗೊಳ್ಳೋಣ. ಡೆಲ್ಲಿಯಲ್ಲಿ ಎಲೆಕ್ಷನ್ಗಳು ನಡೀತು 6 ತಿಂಗಳ ಮುಂಚೆ. ಆ ಎಲೆಕ್ಷನ್ ಟೈಮಲ್ಲಿ ನಾವು ಪ್ರೂಫ್ ಜೊತೆಲಿ ತೊಗೊಂಡು ಬಂದು ಆಚೆ ಮಾತಾಡಿದ್ವಿ. ಇವಾಗ 10ಕ್ಕೆ 10 ಮನೆಯಲ್ಲಿ 100 ಜನ ಏನೋ ಇದಾರಂತ ಇವರು ಇಷ್ಟು ಪ್ರೂಫ್ಗಳಿದೆ ಅದು ಇದೆ ಅಂತ ಮಾತಾಡ್ತಾ ಇದಾರಲ್ಲ, ನಾವು ಯಾವ ತರ ಪ್ರೂಫ್ ತಗೊಂಡ್ ಬಂದಿದ್ವಿ ಅಂದ್ರೆ, ಬಿಜೆಪಿ ಕ್ಯಾಬಿನೆಟ್ ಮಿನಿಸ್ಟರು ಡೆಲ್ಲಿಯಲ್ಲಿ ಇರೋದು, ಲೋಕಸಭಾ ಟೈಮಲ್ಲಿ ಬರೀ 3 ಓಟ್ ಇರುತ್ತೆ ಅವ್ರ ಹತ್ರ, ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ 33 ಓಟ್ಗಳು ಆಡ್ ಆಗುತ್ತೆ ಅದೇ ಅಡ್ರೆಸ್ ಅಲ್ಲಿ. ಅದ್ರ ಬಗ್ಗೆ ನಾವು ಎಲೆಕ್ಷನ್ ಕಮಿಷನ್ಗೆ ಕಡಿಮೆ ಅಂದ್ರೆ ಒಂದು 30 ಸಲ ಹೋಗಿ ಭೇಟಿ ಆಗ್ತೀವಿ ಪ್ರೂಫ್ ಜೊತೆಯಲ್ಲಿ, ನೋಡಿ ಈ ತರ ಆಗ್ತಾ ಇದೆ ಅಂತ. ಯಾವ್ದಕ್ಕೂ ಉತ್ತರನೇ ಕೊಡಲ್ಲ ಎಲೆಕ್ಷನ್ ಕಮಿಷನ್. ಇವಾಗ ಇನ್ನೊಂದು ರೂಲ್ಸ್, ಇವಾಗ ಫಾರ್ಮ್ 7 ಯಾರಿಗಾದ್ರೂ ಡಿಲಿಟೇಷನ್ ಮಾಡಿಸ್ಬೇಕಂದ್ರೆ ಒಂದು ವ್ಯಕ್ತಿ ಕಡಿಮೆ ಅಂದ್ರೆ ಒಂದು 10 ಜನಕ್ಕೆ ಮಾಡ್ಬೋದು. ಅದಕ್ಕಿಂತ ಮೇಲೆ ಅವ್ನು ಏನಾದ್ರೂ ಫಾರ್ಮ್ ಕೊಟ್ರೆ ಅದ್ರ ಮೇಲೆ ಅನುಮಾನ ಬರುತ್ತೆ.
ಓಕೆ.
ಡೆಲ್ಲಿಯಲ್ಲಿ ಫಾರ್ಮ್ 7 10,000 ಜನಕ್ಕೆ ಬಿಜೆಪಿ ಒಬ್ರು ಮೆಂಬರ್ ತಗೊಂಡೋಗಿ ಕೊಡ್ತಾರೆ. ಅದ್ರ ಬಗ್ಗೆ ನಾವು ಹೋಗಿ ಕಂಪ್ಲೇಂಟ್ ಕೊಟ್ರೆ ಎಲೆಕ್ಷನ್ ಕಮಿಷನ್ಗೆ ಏನು ಉತ್ತರನೇ ಕೊಡಲ್ಲ. ಮತ್ತೆ ಯಾರಿಗೋಗಿ ಕಂಪ್ಲೇಂಟ್ ಕೊಡ್ಬೇಕು? ಇಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಒಂದ್ ಸ್ಟೇಷನ್ ಅದರಲ್ಲಿ ಕೆಲಸ ಮಾಡೋ ಜನ ಎಲ್ಲ ಸೇರ್ಕೊಂಡು ಕಳ್ತನ ಮಾಡ್ತಾರೆ, ನಾವು ಅವ್ರ ಹತ್ರನೇ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಬೇಕು. ಆ ಪರಿಸ್ಥಿತಿ ತಗೊಂಡ್ ಬಂದ್ ಬಿಟ್ಟಿದ್ದಾರೆ ಎಲೆಕ್ಷನ್ ಕಮಿಷನ್ ಅವರು. Rahul Gandhi ಅವ್ರು ಮಾಡ್ತಾ ಇರೋ ಆರೋಪ ಏನ್ ಸುಳ್ಳಿಲ್ಲ. ನಾವು 6 ತಿಂಗಳ ಮುಂಚೆನೆ ಹೇಳಿದೀವಿ. ಅಂತ ಟೈಮಲ್ಲಿ ಇದೇ Rahul Gandhi ಅವರು ಎಲ್ಲೂ ಟಟುಕ್ ಪಿಟುಕ್ ಅನ್ನಿಲ್ಲ. ಇವಾಗ ಇವ್ರ ಮೇಲೆ ಏನೋ ಸ್ವಲ್ಪ ಇದಾಗಿದೆ ಅಂದಿದ ತಕ್ಷಣನೇ ಬಂದು ಮಾತಾಡ್ತಾ ಇದಾರೆ. Rahul Gandhi ದೇಶದ ಪರವಾಗಿ ಮಾತಾಡ್ತಾ ಇಲ್ಲ, ಕಾಂಗ್ರೆಸ್ಗೆ ಅನ್ಯಾಯ ಆಗಿದೆ ಅಂತ ಮಾತಾಡ್ತಾ ಇರೋದು.
ಇಲ್ಲ ಇಲ್ಲ, ಕಾಂಗ್ರೆಸ್ ಅಲ್ಲ, ದೇಶಕ್ಕೇನೆ.
ದೇಶದ ಪರವಾಗಿ ಮಾತಾಡ್ಬೇಕಾಗಿದ್ರೆ 6 ತಿಂಗಳು ಮುಂಚೆ ಮಾತಾಡ್ಬೇಕಾಗಿತ್ತು.
ಇಲ್ಲ, ಡೇಟಾ ಸಂಗ್ರಹ ಮಾಡ್ತಾ ಇದೆ ಬ್ರದರ್, ಡೇಟಾ ಸಂಗ್ರಹ ಆಗ್ತಾ ಇತ್ತು.
ಏನಕ್ಕೆ ಅಂತ ಟೈಮಲ್ಲಿ ಮಾತಾಡಿಲ್ಲ? ಮಹಾರಾಷ್ಟ್ರ ಟೈಮಲ್ಲಿ ಏನಕ್ಕೆ ಮಾತಾಡಿಲ್ಲ? ಬರೀ ನೀವು ಲೀಡರ್ ಅಂದ್ರೆ ಬರೀ ಕಾಂಗ್ರೆಸ್ ಲೀಡ್ರಾ
ಇಲ್ಲ, ನಮಗೆ ನೆನಪಿರುವಂತೆ ಮಹಾರಾಷ್ಟ್ರ ಬಗ್ಗೆ ಮಾತಾಡಿದ್ದಾರೆ ಇರ್ಷದ್, ಮಹಾರಾಷ್ಟ್ರ ಬಗ್ಗೆ
ಸರ್?
ಮಹಾರಾಷ್ಟ್ರ ಬಗ್ಗೆ
ಮಾತಾಡಿದ್ರು.
ಮಹಾರಾಷ್ಟ್ರದಲ್ಲಿ ಯಾವಾಗ ಮಾತಾಡಿದ್ದು?
ಮಾತಾಡಿದ್ದಾರೆ, ಹರಿಯಾಣ ಬಗ್ಗೆ.
ನಾವೆಲ್ಲ ಮಾತಾಡಿದ ಮೇಲೆ, ಇಂಡಿಯಾ ಅಲಯನ್ಸ್ ಅಲ್ಲಿ ಇರೋ ಒಗ್ಗೂಟದಲ್ಲಿ ಎಲ್ಲ ಸೇರ್ಕೊಂಡು ಮಾತಾಡಿದ ಮೇಲೆ Rahul Gandhi ಅವ್ರು ಬಂದು ಮಾತಾಡಿರೋದು.
ಓಕೆ.
ಮೊದಲು Rahul Gandhi ಅವ್ರು ಮಾತಾಡಿಲ್ಲ.
ಈಗ ಈಗ ಅಲ್ಲ ಅಲ್ಲ
ಒಂದೇ ಪ್ಯಾಟರ್ನ್ ಎಲ್ಲಾ ಕಡೆ ಇಡೀ ದೇಶದಲ್ಲಿ ನಡೀತಾ ಇದೆ ಸರ್. 20-20 ಲಕ್ಷ ಎಲ್ಲಾದ್ರೂ ಎಲೆಕ್ಷನ್ಗಳಾಗ್ಲಿ ಆಡ್ ಆಗುತ್ತೆ.
ಈಗ ನನ್ನ ಇರ್ಷಾದ್ ಬಹಳ ಸರಳವಾದ ಪ್ರಶ್ನೆ ಇದೆ ಇಲ್ಲಿ. Rahul Gandhi ಡೆಲ್ಲಿ ಚುನಾವಣೆಗೆ ಸಂಬಂಧಪಟ್ಟಂತೆ ಆಮ್ ಆದ್ಮಿ ಪಕ್ಷದವರು ಪ್ರಶ್ನೆಗಳನ್ನ ಎತ್ತಿದಾಗ ದನಿಗೂಡಿಸ್ಲಿಲ್ಲ, ಅವ್ರಿಗೆ ತೊಂದರೆ ಆಯಿತು, ಅವ್ರು ಬಂದಿದ್ದಾರೆ.
ಹೌದು
ಈಗ ನಿಮಗೆ ತೊಂದರೆ ಆದಾಗ ನೀವು ಮಾತಾಡಿದ್ರಿ, ಅವ್ರಿಗೆ ತೊಂದರೆ ಆದಾಗ ಅವ್ರು ಮಾತಾಡಿದ ಕನ್ಸಿಡರ್ ಮಾಡ್ತೀರಾ?
ಹೌದು, ನಿಜ.
ನಮಗೆ ತೊಂದರೆ ಆದಾಗ ಅವ್ರು ಮಾತಾಡಲಿಲ್ಲ, ಈಗ ಇವ್ರಿಗೆ ತೊಂದರೆ ಆದಾಗ ಇವ್ರು ಮಾತಾಡ್ತಾ ಇದ್ದಾರೆ, ಇದೇನು ವ್ಯಾಲಿಡ್ ಅಲ್ಲ ಅಂತ ಹೇಳ್ತಿದ್ದೀರಾ ಅಂತ?
ನಾವು ಇವಾಗ ಸಪೋರ್ಟ್ ಸರ್, ನಾವು Rahul Gandhi ಅವ್ರಿಗೆ ಸಪೋರ್ಟ್ ಕೊಡ್ತಾ ಇದೀವಿ. ಇಲ್ಲ, ನಾವು ಇವ್ರ ತರ ಮಾಡ್ತಾ ಇಲ್ಲ. ನಾವು ಮಾತಾಡ್ತಾ ಇರೋದು Rahul Gandhi ನಿಜ ಅಂತ ಹೇಳ್ತಾ ಇದೀವಿ.
Okay, fine.
ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರ ಮೇಲೆನೆ ಅವರು ಒಂದು ಇದು ತಗೊಂಡ್ ಬಂದು ಇಕ್ಕಿದ್ದಾರೆ ಕ್ವಶನ್ ಮಾರ್ಕ್, ಇವ್ರು ಆಯ್ಕೆ ಆಗಿರೋದು ಕರೆಕ್ಟಾ ಇಲ್ಲ ಅಂತ. ಅವ್ರು ಕರೆಕ್ಟ್ ಇಲ್ಲ ಅಂತ ಹೇಳಿದ್ರೆ ಪ್ರೂವ್ ಮಾಡ್ಬೇಕು ಎಲೆಕ್ಷನ್ ಕಮಿಷನ್ ಅವರು.
Ghost voting, ghost voter.